ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಖ್ಯಾತ ಗಾಯಕರಿದ್ದಾರೆ. ಇಂತಹ ಖ್ಯಾತ ಗಾಯಕರಲ್ಲಿ Rajesh krishnan ಪ್ರಮುಖರು. ತಮ್ಮ ಮೃದುವಾದ ಹಾಗೂ ಸುಮಧುರವಾದ ಧ್ವನಿಯ ಮೂಲಕ ಸಾಕಷ್ಟು ಜನರನ್ನ ಮನಮೋಹಕಗೊಳಿಸಿದ್ದಾರೆ. ಇವರ ಕಂಠ ಸಾಕಷ್ಟು ಜನರನ್ನು ಕನ್ನಡದತ್ತ ಸೆಳೆಯುವಂತೆ ಮಾಡಿದೆ. ಇವರು ಎಷ್ಟು ಸುಮಧುರವಾದ ಕಂಠವನ್ನು ಹೊಂದಿದ್ದಾರೋ ಅಷ್ಟೇ ಜೀವನದಲ್ಲಿ ಅಪಸ್ವರಗಳನ್ನು ಕಂಡಿದ್ದಾರೆ. ಹೌದು, Rajesh krishnan ಅವರು ಸಂಗೀತದಲ್ಲಿ ಹೇಗೆ ಹೆಸರು ಮಾಡಿದ್ದಾರೆಯೋ ಅಷ್ಟೇ ಕೌಟುಂಬಿಕ ಜೀವನದಲ್ಲೂ ಅಸಫಲರಾಗಿದ್ದಾರೆ. Rajesh krishnan ಅವರು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಹಾಡುಗಳನ್ನು ಕನ್ನಡ ಚಿತ್ರಗಳಿಗೆ ನೀಡಿದ್ದಾರೆ. ಇಷ್ಟೆಲ್ಲ ಹೆಸರು ಮಾಡಿರುವ Rajesh krishnan ಅವರ ಜೀವನದ ಕಥೆ ಕೇಳಿದರೆ ಎಂಥವರಿಗೂ ನೋವಾಗುವುದು ಖಂಡಿತ. ಹಾಗಾದರೆ Rajesh krishnan ನಿಜ ಜೀವನದಲ್ಲಿ ಏನಾಗಿದೆ ಗೊತ್ತಾ? ನಾವು ಹೇಳ್ತೀವಿ ಕೇಳಿ. ಹೌದು, Rajesh krishnan ಸಂಗೀತದಲ್ಲಿ ಹೆಸರು ಮಾಡಿರುವಂತೆ ಕೌಟುಂಬಿಕ ಜೀವನದಲ್ಲಿ ಅಸಫಲರಾಗಿದ್ದಾರೆ. ಹೌದು, Rajesh krishnan ಬೇಡವೆಂದು ಹೇಳಿ ಬರೋಬ್ಬರಿ ಮೂರು ಜನ ಹೆಂಡತಿಯರು ಅವರಿಂದ ದೂರವಾಗಿದ್ದಾರೆ. ಇನ್ನು ಆ ಮೂರು ಜನ ಹೆಂಡತಿಯರು Rajesh krishnan ಅವರನ್ನು ಬಿಟ್ಟು ಹೋಗುವುದಕ್ಕೆ ಕಾರಣ ಕೇಳಿದರೆ ಮತ್ತಷ್ಟು ಶಾಕ್ ಆಗುತ್ತೀರಾ ನೀವು. ಹಾಗಾದರೆ Rajesh krishnan ಅವರು ಮದುವೆಯಾದ ಮೂರು ಜನ ಹೆಂಡತಿಯರು ಯಾರು, ಏಕೆ ಅವರು ಬಿಟ್ಟು ಹೋದರು, ಅದನ್ನ ನೋಡಿ ನಾವು ಹೇಳ್ತೀವಿ. Rajesh krishnan ಅವರು ಮೊದಲಿಗೆ ಸಿಂಗರ್ ಸೌಮ್ಯ ರಾವ್ ಅವರನ್ನು ಮದುವೆ ಆಗ್ತಾರೆ. ಸ್ವಲ್ಪ ಸಮಯದ ನಂತರ ಸೌಮ್ಯ ಅವರು ಕೂಡ Rajesh krishnan ಅವರನ್ನು ಬಿಟ್ಟು ಹೋಗ್ತಾರೆ. ಆದರೆ ಸೌಮ್ಯ ಅವರು ಹೀಗೆ ಮಾಡುವುದಕ್ಕೆ ಸ್ಪಷ್ಟವಾದ ಕಾರಣವನ್ನು ನೀಡಿಲ್ಲ. ಇದಾದ ನಂತರ ಕೃಷ್ಣನ್ ಅವರು ದಂತ ವೈದ್ಯಾದ ಹರಿಪ್ರಿಯ ಎಂಬುವರನ್ನ ಮದುವೆ ಆಗ್ತಾರೆ. ಆದರೆ ಸ್ವಲ್ಪ ದಿನಗಳ ಸಂಸಾರ ನಡೆಸಿ ಜೀವನ ನಡೆಸಿದ ಹರಿಪ್ರಿಯ ಅವರು ಕೊನೆಗೆ Rajesh krishnan ಅವರಿಂದ ದೂರವಾಗ್ತಾರೆ. ನಂತರ Rajesh krishnan ಅವರ ಮೂರನೇ ಮದುವೆಯಾಗಿ ನಿರೂಪಕಿಯಾಗಿರುವಂತಹ ಹಾಗೂ ಹಾಡುಗಾರ್ತಿಯಾದ ರಮ್ಯಾ ವಸಿಷ್ಠ ಅವರನ್ನ ವರಿಸ್ತಾರೆ. ಈ ಜೋಡಿ ಸುಮಾರು ಹದಿನೆಂಟು ತಿಂಗಳ ಕಾಲ ಸಾಂಸಾರಿಕ ಜೀವನ ನಡೆಸಿ ನಂತರದಲ್ಲಿ ರಮ್ಯಾ ಅವರು ದಾಂಪತ್ಯ ಜೀವನ ಬೇಡವೆಂದು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೀಗೆ Rajesh krishnan ಜೀವನದಲ್ಲಿ ಒಂದಲ್ಲ ಎರಡಲ್ಲ ಮೂರು ಬಾರಿ ದಾಂಪತ್ಯ ಜೀವನ ಕಾಲಿಟ್ಟು ಮುರಿದು ಬಿದ್ದಿದೆ ಈಗ ಅದು. ಇದೀಗ Rajesh krishnan ಅವರು ಇದರಿಂದ ಬೇಸತ್ತು ಸಾಂಸಾರಿಕ ಜೀವನವೇ ಬೇಡವೆಂದು ಹೇಳಿ ಇದೀಗ ತಾಯಿಯೊಂದಿಗೆ ಸಂತೋಷವಾಗಿದ್ದಾರೆ. ಸ್ನೇಹಿತರೆ, ಈ ಒಂದು ಸುದ್ದಿ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ನ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.